ಹಾಯ್ ಸ್ನೇಹಿತರೆ, welcome back our job alert in Kannada YouTube ಚಾನಲ್ಗೆ. ಸ್ನೇಹಿತರೆ, ಐದುನೂರು ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇಮಕಾತಿಯಾಗಿರಲಿ. ಸ್ನೇಹಿತರೆ, ಇದಕ್ಕೆ ಪುರುಷರು ಮತ್ತು ಮಹಿಳೆಯರು ಇಬ್ಬರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದು. ಸ್ನೇಹಿತರೆ, ನೀವು ಕೇವಲ ಪಿ ಯು ಸಿಯನ್ನು ಪಾಸ್ ಆದರೆ ಸಾಕು. ಇಲ್ಲಿ ಯಾವುದೇ ರೀತಿಯ ನಿಮ್ಮದು ಸ್ಕೋರನ್ನು ಆ್ಯಡ್ ಮಾಡಲ್ರಿ. ಅಂದ್ರೆ ಪಿ ಯು ಸಿಯಲ್ಲಿ ನೀವು ಜಸ್ಟ್ ಪಾಸ್ ಆದರೂ ಸಾಕ್ರಿ, ಇದಕ್ಕೆ ಅಪ್ಲಿಕೇಶನ್ನ ಹಾಕ್ಬೋದು. ಎಕ್ಸಾಮ್ ಮೆರಿಟ್ ಮೇಲೆ ನಿಮ್ಮನ್ನು ಆಯ್ಕೆ ಮಾಡಿಕೊಳ್ತಾರೆ. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ.
ಸ್ನೇಹಿತರೆ, ಆಲ್ರೆಡಿ ನೀವು ಸಿಲೆಬಸ್ ಅನ್ನು ಕೂಡ ನೋಡಿದ್ರಿ. ಸಿಲೆಬಸ್ ಅಲ್ಲಿ ಏನೇನಿದೆಯಲ್ಲ, ಆಲ್ಮೋಸ್ಟ್ ಎಲ್ಲ ಒಂದು ಸೆವೆಂಟಿ ಟು ಏಯ್ಟಿ ಪರ್ಸೆಂಟ್ ನಿಮಗೆ ಸಿಲೆಬಸ್ ಕವರ್ ಆಗಿರೋ ನೋಟ್ಸ್ ಐತ್ರಿ. ಇಲ್ಲಿ ನೀವು ನೋಡ್ತಿರ್ಬೋದು, ಕರ್ನಾಟಕ ಇತಿಹಾಸ ಆಗಿರ್ಬೋದು, ಭಾರತ ಇತಿಹಾಸ ಆಗಿರ್ಬೋದು, ಕರ್ನಾಟಕ ಭೂಗೋಳ, ಭಾರತದ ಭೂಗೋಳ ಆಗಿರ್ಬೋದು, ಪ್ರಪಂಚದ ಭೂಗೋಳ, ಪ್ರಾಕೃತಿಕ ಭೂಗೋಳ ಆಗಿರ್ಬೋದು, ಪರಿಸರ ಅಧ್ಯಯನ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕರ್ನಾಟಕ ಮತ್ತು ಭಾರತದ ಅರ್ಥಶಾಸ್ತ್ರ, ಭಾರತದ ಸಂವಿಧಾನ, ಕನ್ನಡ ವ್ಯಾಕರಣ, ಕಂಪ್ಯೂಟರ್ ಆಗಿರ್ಬೋದು, ಕರೆಂಟ್ ಅಫೇರ್ಸ್ ಆಗಿರ್ಬೋದು, ಮತ್ತೆ ನಿಮಗೆ old question paper, S D A ಮತ್ತು F D old question paper, ಇವೆಲ್ಲ ನೋಟ್ಸ್ ಸೇರಿ ಎರಡು ನೂರು ರೂಪಾಯಿ ಐತ್ರಿ. ಈಗ ನೋಟಿಫಿಕೇಶನ್ ಆದ ಕಾರಣಕ್ಕಾಗಿ ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅನ್ನೋ ಕಾರಣಕ್ಕಾಗಿ ಕೇವಲ ಒನ್ನೂರ ಐವತ್ತು ರೂಪಾಯಲ್ಲಿ ನಿಮಗೆ ಈ ಎಲ್ಲ ಪಿ ಡಿ ಎಫ್ ನೋಟ್ಸನ್ನು ಕಳಿಸಲಾಗ್ತದೆ. ಇಂಟ್ರೆಸ್ಟ್ ಇರೋದಾದ್ರೂ ಈ ನೋಟ್ಸ್ ಬೇಕಿತ್ತಂದ್ರೆ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಇವು ಎಲ್ಲ ನೋಟ್ಸ್ ನಿಮಗೆ ಪಿ ಡಿ ಎಫ್ ಮುಖಾಂತರ ಇವರು ಕಳಿಸ್ಕೊಡ್ತಾರೆ. ಇಂಟ್ರೆಸ್ಟ್ ಇರೋ ಮಾತ್ರ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಕೇವಲ ಎಸ್ ಡಿ ಎಫ್ ಡಿ ಅಲ್ಲ, ಪಿ ಸಿ ಆಗಿರ್ಬೋದು, ಪಿ ಎಸ್ ಐ ಆಗಿರ್ಬೋದು, S D A, F D A, village account ಆಗಿರ್ಬೋದು, ನಿಮಗೆ ಆಲ್ಮೋಸ್ಟ್ ಎಲ್ಲ ಕೆ ಎಸ್ ಪ್ರಿಲಿಮ್ಸ್ವರೆಗೂ ಕೂಡ ಇವು ಈ ನೋಟ್ಸ್ಗಳು ಯೂಸ್ ಆಗ್ತವೆ. ಎಲ್ಲ ಕೂಡ ಕೈ ಬರದ ನೋಟ್ಸ್ ಇರ್ತಾವೆ. ಇನ್ನು ಅದೇ ರೀತಿ ನಿಮಗೆ ಸಿಕ್ಸ್ ಟು ಟೆಂತ್ ಸಮಾಜ ವಿಜ್ಞಾನ ಬೇಸಿಕ್ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಕೇವಲ ನೂರು ರೂಪಾಯಲ್ಲಿ ಅವನು ಕೂಡ ಪಿ ಡಿ ಎಫ್ ನೋಟ್ಸ್ನ ಕಳಿಸಲಾಗ್ತದೆ. ಅದಕ್ಕೂ ಕೂಡ ಇವು ಬೇಕಂದ್ರೆ six to tenth basic notes ಇಲ್ಲಿ ಕೆಳಗಡೆ ಕಾಣುವ ವಾಟ್ಸ್ಆಪ್ ನಂಬರ್ಗೆ ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ. ಯಾರು ಕೂಡ ಕಾಲನ್ನು ಮಾಡ್ಕೋಬೇಡಿ, ಮೆಸೇಜ್ ಮಾಡಿ, ಸಂಪೂರ್ಣ ಮಾಹಿತಿಯನ್ನು ತಿಳಿಸ್ಕೊಡಲಾಗುವುದು.
ಸ್ನೇಹಿತರೆ, ಈ ನೋಟ್ಸ್ ಬಂದು ನಿಮಗೆ ವಿಲೇಜ್ ಅಕೌಂಟ್ಗೂ ಕೂಡ ಯೂಸ್ ಆಗುತ್ತೆ, ಪಿ ಸಿಗೆ ಯೂಸ್ ಆಗುತ್ತೆ, ಪಿ ಎಸ್ ಐಗೆ ಯೂಸ್ ಆಗುತ್ತೆ, ಅದೇ ರೀತಿ ಎಸ್ ಡಿ ಎ ಎಫ್ D ಎಗೂ use ಆಗ್ತದೆ, ಅದೇ ರೀತಿ ಪಿ ಡಿ ಒಗೂ ಯೂಸ್ ಆಗ್ತದೆ. ಸ್ನೇಹಿತರೆ, ಈ ನೋಟ್ಸಿಂದ ಸಾಕಷ್ಟು ಲಾಸ್ಟ್ ಟೈಮ್ ಏನು ಎಕ್ಸಾಮ್ ಬರೆದ ಸಾಕಷ್ಟು ಪ್ರಶ್ನೆ ಒಂದು ಕಡಿಮೆ ಅಂದ್ರೆ ಒಂದು ಮೂವತ್ತರಿಂದ ನಲ್ವತ್ತು ಪ್ರಶ್ನೆಗಳು ಕೂಡ ಇದರಲ್ಲಿ ಕೇವಲ ಜಿ ಕೆದಲ್ಲಿ ಬಂದಿದ್ದು. ಅದೇ ರೀತಿ ಕಮ್ಯುನಿಕೇಷನಲ್ಲಿ ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಪರ್ಸೆಂಟ್ವರೆಗೂ ಕೂಡ ಪ್ರಶ್ನೆಗಳು ಬಂದಿದ್ದವು ರೀ. ಇಂಪಾರ್ಟೆಂಟ್ ನೋಟ್ಸ್ ಇರ್ತಾವೆ, ಕೋಚಿಂಗ್ ನೋಟ್ಸ್ ಇರ್ತಾವೆ. ಇಂಟ್ರೆಸ್ಟ್ ಇರೋರು ಮಾತ್ರ ಇಲ್ಲಿ ಕೆಳಗಡೆ ಕಾಣುವ ವಾಟ್ಸಪ್ ನಂಬರಿಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಲಾಸ್ಟ್ ಟೈಮು ವಿಲೇಜ್ ಅಕೌಂಟ್ ಬರೆದವ್ರನ್ನ ಕೇಳ್ರಿ, ಟಫೆಸ್ಟ್ ಎಕ್ಸಾಮ್ ರೀ. ಪಿ ಡಿ ಒಕ್ಕಿಂತ ಟಫ್ ಇತ್ತು ರೀ. ಅದೇ ರೀತಿ ಇಲ್ಲಿ ನಿಮ್ಮದು P U C level exam ಇದ್ದಂಗೆ ಇದ್ದಿದ್ದಿಲ್ಲ ರೀ. ಕೆ ಎಸ್ ಪ್ರಿಲಿಮ್ಸ್ವರೆಗೂ ಕೂಡ ಇದು ಎಕ್ಸಾಮ್ ಇತ್ತಂತಲೇ ಹೇಳ್ಬೋದು. ಹೌದು ಸ್ನೇಹಿತರೆ, ಕ್ವಶನ್ ಪೇಪರ್ ಭಾಳ ಟಫ್ ತೆಗೆದಿರು ಲಾಸ್ಟ್ ಟೈಮು. ಬಟ್ ಈ ಸಾರಿ ಯಾವ ರೀತಿ ತೆಗೆದ ಕೆ ಎದವ್ರು ಲಾಸ್ಟ್ ಟೈಮ್ ಏನು ಮಾಡಿದ್ರು, ಬರೀ ಜಸ್ಟ್ ಸ್ಕೋರ್ ತುಂಬ ಕಡಿಮೆ ಆಗಿತ್ತು ರೀ. ಇಲ್ಲಿ ಹೆಂಗೆ ಇರುತ್ತೆ ಗೊತ್ತೇನ್ರಿ, ಅಪ್ಲಿಕೇಶನ್ ಹಾಕಿದವರು ಜಾಸ್ತಿ ಇದ್ರಿ, ಅದಕ್ಕಾಗಿ ಅವ್ರು ಹೆಂಗಾರ ಮಾಡಿ ತೆಗಿಯುವಂಥ ಗುಂಗ್ನ್ಯಾಗ ಇರ್ತಾರೆ. ಚಲೋ ನಮ್ಗೆ ಚಲೋ ಇದ್ದಾರೆ ಅಷ್ಟೇ ಬರಲಿ ಅನ್ನೋ ಕಾರಣಕ್ಕಾಗಿ ಕ್ವಶನ್ ಪೇಪರ್ ತುಂಬ ಟಫ್ ಇತ್ತು ರೀ. ಟಫ್ ಏನಲ್ಲ, ಅದು ಓದಿದವ್ರಿಗೆ ಯಾವುದೇ ರೀತಿ ಟಫ್ ಇರಲ್ಲ, ಬಟ್ ಸ್ಟಡಿ ಮಾಡದೇ ಇರೋರಿಗೆ ಅದು ಟಫ್ ಅನಿಸಿತ್ತು ರೀ. ಬನ್ನಿ ಸ್ನೇಹಿತರಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ನೇಮಕಾತಿ ಯಾವಾಗತ್ತೆ, ಅರ್ಜಿ ಸಲ್ಲಿಕೆ ಕೊನೆಯ ದಿನಾಂಕ ನೋಡೋದಾದರೆ ಸ್ನೇಹಿತರೆ, ನೀವು ನೋಡ್ಬೋದು, ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ನೇರ ನೇಮಕಾತಿ ಮೂಲಕ ಭರ್ತಿ ಮಾಡುವ ಕುರಿತು ಅಂತೇಳಿ ಅಫಿಷಿಯಲ್ ಆಗಿ ಈಗ ಇಲಾಖೆದವರಿಗೆ ನೋಟಿಸನ್ನು ಕೊಟ್ಟಿರ್ತಾರೆ. ಇಲ್ಲಿ ನೋಡ್ಬೋದು, ಡೇಟ್ ಕೂಡ ನೀವು ಇಲ್ಲಿ ಒಂಬತ್ತು ಹತ್ತು ಎರಡು ಸಾವಿರ ಇಪ್ಪತ್ತೈದರಿಂದ ಬಂದ ಇದು ಸುತ್ತೋಲೆ ಆಗಿರ್ತದೆ. ಸ್ನೇಹಿತರೆ, ಕಂದಾಯ ಇಲ್ಲಿ ನೋಡ್ಬೋದು, ಮೇಲೆ ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸಿವಿಲ್ ಸೇವೆಗಳಲ್ಲಿನ ಹುದ್ದೆಗಳಿಗೆ ನೇರ ನೇಮಕಾತಿ ಪ್ರಕ್ರಿಯೆಯನ್ನು ತಡೆಹಿಡಿಯಲು ಸೂಚನೆಯನ್ನು ನೀಡಿ ಹೊರಡಿಸಲಾಗಿದ್ದ ಅಧಿಸೂಚನೆ ಸುತ್ತೋಲೆಗಳನ್ನು ಹಿಂಪಡೆಯಲಾಗಿರುತ್ತದೆ. ಆದ್ದರಿಂದ ಎರಡು ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಐದುನೂರು ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಪ್ರಕ್ರಿಯೆಯನ್ನು ಪ್ರಾರಂಭಿಸುವ ಸಲುವಾಗಿ ಜಿಲ್ಲೆಯಲ್ಲಿ ಖಾಲಿ ಇರುವ ಗ್ರಾಮ ಆಡಳಿತ ಅಧಿಕಾರಿ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಮಾಹಿತಿಯನ್ನು ಒದಗಿಸುವಂತೆ ಉಲ್ಲೇಖದ ಪತ್ರದಲ್ಲಿ ಸೂಚಿಸಲಾಗಿರ್ತದೆ. ಇನ್ನು ಈಗ ಆಲ್ರೆಡಿ ಒಂದು ಸಾವಿರ ಏನು ತುಂಬ್ಕೊಂಡಾರಲ್ರಿ, ಈ ಒಂದು ಸಾವಿರ ಒಳಗೆ ಇನ್ನು ಎಷ್ಟು ಯಾವ್ಯಾವ ಜಿಲ್ಲೆಗೆ ಎಷ್ಟೆಷ್ಟು ಹುದ್ದೆಗಳು ಖಾಲಿ ಉಳಿದವು ಅವನ್ನ ಇಲಾಖೆಗೆ, ಈಗ ಕಂದಾಯ ಇಲಾಖೆಗೆ ನೀವು ಒಪ್ಪಿಸ್ಬೇಕಂತೇಳಿ ಅಫಿಷಿಯಲ್ ಆಗಿ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಆ ಮಾಹಿತಿ ಏನಾದರೂ ಒಂದು ಹದಿನೈದು ದಿವಸದ ಒಳಗಡೆ ಬರ್ಬೋದು ರೀ. ಆಲ್ಮೋಸ್ಟ್ ಎಲ್ಲ ಒಂದು ಎಂಟರಿಂದ ಹತ್ತು ದಿವಸ ಒಳಗೆ ಬರುತ್ತೆ. ಅದನ್ನೆಲ್ಲ ಪರಿಶೀಲನೆ ಮಾಡಿ ನವಂಬರ್ದಲ್ಲಿ ನೇಮಕಾತಿ ಆಗೋದು ನೈಂಟಿ ನೈನ್ ಪರ್ಸೆಂಟ್ ಐತ್ರಿ. ಪ್ರೊಸೆಸ್ ಯಾವುದೇ ಕಾರಣಕ್ಕೂ ಸ್ಟಾಪ್ ಆಗಲಿಲ್ಲ ಅಂದ್ರೆ ಇದೇ ನೇಮಕಾತಿ ಫಿಕ್ಸ್ ಆಗತ್ತದ್ರಿ. ಐದುನೂರು ಗ್ರಾಮ ಆಡಳಿತ ಅಧಿಕಾರಿ ನೇಮಕಾತಿ ಆಗ್ತದೆ ರೀ. ಲಾಸ್ಟ್ ಟೈಮ್ ಏನು ಕೆ ಇದವ್ರು ಏನು ನಡೆಸಿಲ್ಲ ಎಕ್ಸಾಮನ್ನು ಅವರ ಕೂಡ ಈ ಸಾರಿನೂ ಕೂಡ ನಡೆಸ್ತಾರೆ. ಅದೇ ಸಿಲೆಬಸ್ ಇರ್ತದೆ ರೀ. ಎಕ್ಸಾಮ್ ಎರಡು ಇರ್ತಾವೆ, ಒಂದು ಕಮ್ಯುನಿಕೇಷನ್ ಎಕ್ಸಾಮ್ ಇರುತ್ತೆ, ಒಂದು ಜಿ ಕೆ ಎಕ್ಸಾಮ್ ಇರುತ್ತೆ. ಮತ್ತು ಅದೇ ರೀತಿ ಕಡ್ಡಾಯ ಕನ್ನಡ ಕೂಡ ಇರ್ತದೆ. ಕಡ್ಡಾಯ ಕನ್ನಡ ಒಂದಿಷ್ಟು ಅಭ್ಯರ್ಥಿಗಳಿಗೆ ಮಾತ್ರ ಇರ್ತದೆ. ಕಡ್ಡಾಯ ಕನ್ನಡ ಕೇವಲ ಕ್ವಾಲಿಫಿಕೇಷನ್ ಪರ್ಪಸ್ ಆಗಿರ್ತದೆ. ಜಸ್ಟ್ ನೀವು ಐವತ್ತು ಮಾರ್ಕ್ಸ್ ತೊಗೊಂಡ್ರು ಕೂಡ ಇಲ್ಲಿ ಪಾಸ್ ಹಾಕಿದ್ರೆ ಆಲ್ಮೋಸ್ಟ್ ಎಲ್ಲರೂ ಕೂಡ ನೈಂಟಿ ನೈನ್ ಪರ್ಸೆಂಟ್ ಅಭ್ಯರ್ಥಿಗಳು ಪಾಸ್ ಆಗ್ಯಾರ ರೀ. ಅದಕ್ಕಾಗಿ ನೀವು ಏನಿದೆ ನೆಕ್ಸ್ಟ್ ನಿಮ್ಮದು ಕಮ್ಯುನಿಕೇಷನ್ನು ಮತ್ತು ಅದಕ್ಕೆ ಸಂಬಂಧಿಸಿದಂತೆ ನೀವು ಜಿ ಕೆ ಏನಿದೆಯಲ್ಲ ಅವನು ಸರಿಯಾಗಿ ಸ್ಟಡಿ ಮಾಡಿರಿ. ಸ್ಟಡಿ ಮೆಟೀರಿಯಲ್ ಇಲ್ಲಾಂದ್ರೆ ನಮ್ಮ ಕಡೆಯೂ ಕೂಡ ಸ್ಟಡಿ ಮೆಟೀರಿಯಲ್ ಇರ್ತಾವೆ. Nine five three eight one five one five three five ನಂಬರ್ಗೆ ವಾಟ್ಸಪ್ ಮುಖಾಂತರ ಮೆಸೇಜ್ ಹಾಕಿ ನೀವು ಕೂಡ ಸ್ಟಡಿ ಮೆಟೀರಿಯಲ್ ನೋಟ್ಸನ್ನು ಪಡೆದುಕೊಳ್ಬೋದಾಗಿರ್ತದೆ. ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗ್ಬೇಡ್ರಿ. ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕಿ ವಿಲೇಜ್ ಅಕೌಂಟ್ದು ನೋಟ್ಸ್ ಅಂತ ಹಾಕಿರಿ, ಸಂಪೂರ್ಣವಾದ ಮಾಹಿತಿನ ನೀಡಲಾಗ್ತದೆ ಆಗ್ತದೆ. ಸ್ನೇಹಿತರೆ, ಈ ರೀತಿಗೆ ನೇಮಕಾತಿ ಪ್ರೊಸೆಸ್ ಏನು ಸ್ಪೀಡ್ ಬರ್ತತ್ರ, ಇದೇ ನೇಮಕಾತಿಗೆ ಸಂಬಂಧಿಸಿದಂತೆ ಮುಂದುವರಿತಂದ್ರೆ ನವಂಬರ್ ಮೊದಲನೇ ವಾರದಲ್ಲಿ ನಿಮಗೆ ಅರ್ಜಿ ಸಲ್ಲಿಕೆ ಪ್ರಾರಂಭ ಆಗ್ತದೆ ರೀ. ಅರ್ಜಿ ಸಲ್ಲಿಕೆ ಪ್ರಾರಂಭ ಆವಾಗ ಒಂದು ಮಂತ್ ನಿಮಗೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಹಾಗಿದ್ರೆ ಇದಕ್ಕೆ ಯಾರೆಲ್ಲ ಅರ್ಜಿಯನ್ನು ಸಲ್ಲಿಸ್ಬೋದು ಅಂದ್ರೆ ಪಿ ಯು ಸಿ ಪಾಸ್ ಆದವರು ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು ರೀ. I T I pass ಆದವರು ಅರ್ಜಿ ಸಲ್ಲಿಸ್ಬೋದು. ಡಿಪ್ಲೊಮಾ ಪಾಸ್ ಆದವರು ಅರ್ಜಿಯನ್ನು ಸಲ್ಲಿಸ್ಬೋದಾಗಿರ್ತದೆ. ಡಿಪ್ಲೊಮಾದಲ್ಲಿ ಮೂರು ವರ್ಷದ ಡಿಪ್ಲೊಮಾನ ಪಾಸಾದ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸ್ಬೋದು. I T ಐನ ಪಾಸಾದ ಅಭ್ಯರ್ಥಿಗಳಿಗೆ ಇವರಿಗೆ ಕಡ್ಡಾಯವಾಗಿ ಎನ್ ಐ ಒ ಎಸ್ ಸರ್ಟಿಫಿಕೇಟನ್ನು ಹೊಂದಿರಲೇಬೇಕಾಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.